ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ಈಗಾಗಲೇ ನೀವೇನು ಡಿಸೆಂಬರ್ ಮತ್ತು ನವೆಂಬರ್ ತಿಂಗಳ ಪಿಂಚಣಿ ಹಣವನ್ನು ಪಡ್ಕೊಂಡವರೆಲ್ಲರೂ ಕೂಡ ನಮಗೆ ಜನವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತೇಳಿ ಕಾಯ್ತಾ ಇರ್ತೀರ. ಸೊ ಅಂಥವರೆಲ್ಲರೂ ಕೂಡ ಇವತ್ತಿನ ವೀಡಿಯೋದಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ನೀವು ತಮ್ಮನೇಲಲ್ಲಿ ಕೂಡ ನೋಡಿರ್ತೀರ, ನಿಮಗೆ ಇವತ್ತಿಂದ ಪಿಂಚಣಿ ಹಣ ಅಂದರೆ ಜನವರಿ ತಿಂಗಳ ಪಿಂಚಣಿ ಹಣ ಜಮೆ ಶುರು ಅಂಥೇಳಿ. ಸೊ ಇವತ್ತಿಂದ ಜನವರಿ ತಿಂಗಳ ಪಿಂಚಣಿ ಹಣ ಜಮೆ ಶುರು ಆಗ್ತಾ ಇದೆ. ಆ್ಯಂಡ್ ಇವತ್ತು ಯಾವ ಜಿಲ್ಲೆಗಳಿಗೆ ಜಮೆ ಆಗ್ತಾ ಇದೆ, ಜೊತೆಗೆ ಇದರ ಬಗ್ಗೆ ಸರ್ಕಾರದವ್ರು ಕೊಟ್ಟಿರುವಂಥ ಅಪ್ಡೇಟ್ಸ್ ಏನಿದೆ, ಅದರ ಜೊತೆ ಬಂದ್ಬಿಟ್ಟು ನಮಗಿನ್ನೂ ಕೂಡ ನವೆಂಬರ್ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು ಅಥವಾ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು ಇನ್ನೂ ಕೂಡ ಬಂದಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಅಂಥವರೆಲ್ಲರೂ ಕೂಡ ಯಾವಾಗ ಬರುತ್ತೆ, ಇದ್ರ ಬಗ್ಗೆ ಏನು ಇನ್ಫಾರ್ಮೇಷನ್ ಇದೆ, ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದ್ಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ನೀವು ಕೊನೆ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದುಬಿಟ್ಟು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಏನಕ್ಕೆ ಜಮೆ ಆಗಿಲ್ಲ ಅಂತೇಳಿ ನೋಡೋದಾದರೆ, ಸೊ ಈಗಾಗಲೇ ಪ್ರತಿ ತಿಂಗಳು ಕೂಡ ಕರೆಕ್ಟಾಗಿ ಪಿಂಚಣಿ ಹಣ ಜಮೆ ಆಗ್ತಾಯಿತ್ತು. ಬಟ್ ಮುಂಚೆಯಿಂದನೂ ಕೂಡ ಗೊತ್ತು ನಿಮಗೆ, ಹೋದ ವರ್ಷದಿಂದ ಅಂದರೆ ಹೋದ ವರ್ಷ ಅಂದರೆ ಅದಚ್ಚೆ ವರ್ಷ 2024ನೇ ಇಸ್ವಿ ಏನಾಗ್ತಿತ್ತು, ಆಯಾ ತಿಂಗಳ ಪಿಂಚಣಿ ಹಣ 5ನೇ ತಾರೀಕು ಒಳಗಡೆ ಬಂದುಬಿಟ್ಟು ಜಮೆ ಆಗ್ತಾಯಿತ್ತು. ಸೊ ಅದಾದ ಬಳಿಕ ಡಿಸೆಂಬರಿಂದನೂ ಕೂಡ ಪೂರ್ತಿಯಾಗಿ ರೂಲ್ಸೇ ಚೇಂಜ್ ಆಯಿತು ಅಂತಲೇ ಹೇಳ್ಬೋದು. ಅದಕ್ಕೂ ಕೂಡ ಕಾರಣ ಬಂದು ಈ ಒಂದು ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆನೂ ಕೂಡ ಸಾಕಷ್ಟು ಪಿಂಚಣಿದಾರರು ಅವರ ಒಂದು ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು, ಮೀಡಿಯಾ ಮುಖಾಂತರ ಸರ್ಕಾರಕ್ಕೆ ಮುಟ್ಲಿ ಅನ್ನೋ ಒಂದು ಕಾರಣದಿಂದ. ಸೊ ಅದ್ರ ಬಗ್ಗೆನೂ ಕೂಡ ಸರ್ಕಾರದವರು ಏನೂ ಒಂದು ಕ್ರಮವನ್ನು ತಗೊಳ್ಳಿಲ್ಲ. ಅವರು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಹಣವನ್ನು ಆಯಾ ತಿಂಗಳು ಪಿಂಚಣಿ ಹಣವನ್ನು ಹಾಕೋದಕ್ಕೆ. ಆ್ಯಂಡ್ ಈಗಲೂ ಕೂಡ ಕರೆಕ್ಟಾಗಿ ಹಾಕ್ಕೊಂಡು ಬರ್ತಾ ಇದ್ದಾರೆ. ಬಟ್ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಏನಕ್ಕೆ ಪೆಂಡಿಂಗ್ ಉಳಿಸ್ಕೊಂಡ್ರು ಅಂತಂದರೆ, ಕಳೆದ 6-7 ತಿಂಗಳಿಂದನೂ ಕೂಡ ಈ ಒಂದು ಪಿಂಚಣಿಯ ಒಂದು ಪರಿಷ್ಕರಣೆ ನಡೀತಾ ಇರೋದ್ರಿಂದ, ಪಿಂಚಣಿ ಕ್ಯಾನ್ಸಲೈಸೇಷನ್ ಆಗ್ತಿರೋದ್ರಿಂದ ಸಾಕಷ್ಟು ಪಿಂಚಣಿದಾರರು ಅಲ್ಲದೇ ಇದ್ದರೂ ಕೂಡ, ಅದಕ್ಕೆ ಅರ್ಹರಲ್ಲದೇ ಇದ್ದರೂ ಕೂಡ ಪಿಂಚಣಿ ಹಣವನ್ನು ಪಡ್ಕೊಳ್ಳೋಕ್ಕೆ ಎಲ್ಲ ಒಂದು ಡಾಕ್ಯುಮೆಂಟ್ಗಳೆಲ್ಲ ರೆಡಿ ಮಾಡಿಕೊಂಡು ಸರ್ಕಾರಕ್ಕೆ ಒಪ್ಪಿಸಿ ಅದರಿಂದ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಅಂದರೆ ಸರ್ಕಾರದಿಂದ ಲಾಭವನ್ನು ಪಡ್ಕೊಳ್ತಾ ಇದ್ರು. ಸೊ ಇದರ ಬಗ್ಗೆ ಸರ್ಕಾರದವರು ಒಂದು ಕ್ರಮವನ್ನು ತಗೋಬೇಕು, ಇದಕ್ಕೆ ಒಂದು ಎಚ್ಚರಿಕೆಯನ್ನು ನೀಡಬೇಕು ಸರ್ಕಾರ ಅಂದರೆ ಜನಗಳಿಗೆ ಅಂತ ಹೇಳಿ ಸರ್ಕಾರದವರು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಕಳೆದ 6-7 ತಿಂಗಳಿಂದನೂ ಕೂಡ ಒಂದು ಪಿಂಚಣಿ ಪರಿಷ್ಕರಣೆ ನಡೀತಾ ಇರೋದ್ರಿಂದ ಸಾಕಷ್ಟು ಮಹಿಳೆಯರಿಗೆ ಸಾಕಷ್ಟು ಪಿಂಚಣಿದಾರರಿಗೆ ಪಿಂಚಣಿ ಹಣ ಸರಿಯಾಗಿ ಹಾಕ್ತಾ ಇಲ್ಲ. ಸೊ ಅದಕ್ಕೆ ಕೂಡ ಕಾರಣವನ್ನು ತಿಳಿಸಿದ್ದೀನಿ. ಆ್ಯಂಡ್ ಇನ್ನು ನಮಗೆಲ್ಲ ಕರೆಕ್ಟಾಗಿದೆ, ಆದರೂ ಕೂಡ ಪಿಂಚಣಿ ಹಣ ಬರ್ತಾ ಇಲ್ಲ ಅಂದರೆ ಬಟ್ ವೇಟ್ ಮಾಡಿ ಅಷ್ಟೇ, ಬರುತ್ತೆ, ಮೋಸ ಅಂತೂ ಆಗೋದಿಲ್ಲ, ಬರುತ್ತೆ. ಈಗ ಆಲ್ರೆಡಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣವನ್ನು ಪೆಂಡಿಂಗ್ ಇಳಿಸ್ಕೊಂಡಿರೋದೇ ಅದಕ್ಕೆ ಅಂತಲೇ ಹೇಳ್ಬೋದು. ಸೊ ಅದರಲ್ಲೂ ಸಂಧ್ಯಾ ಸುರಕ್ಷಾ ಪಿಂಚಣಿದಾರರಾಗಿರ್ಬೋದು ಅಥವಾ ಏನೋ ವೃದ್ಧಾಪ್ಯ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರಾಗಿರ್ಬೋದು ಅಥವಾ ಅಂಗವಿಕಲರ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಆಗಿರ್ಬೋದು, ಅಂಥವ್ರಿಗೆ ಸ್ವಲ್ಪ ತಡವಾಗಿ ಬರುತ್ತೆ ಅಂತೇಳಿ ಮುಂಚೆನೇ ಹೇಳಿದ್ದಾರೆ. ನಾನು ಕಳೆದ 2-3 ವಿಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ ಇದ್ರ ಬಗ್ಗೆ. ಸೊ ಅವ್ರು ಮುಂಚೆನೇ ಹೇಳಿದರು, ಕಾರಣ ಕೂಡ ಈ ಒಂದು ಪರಿಷ್ಕರಣೆ ಅಂತಲೂ ಕೂಡ ಹೇಳಿದರು. ಇಲ್ಲ ನಾವೆಲ್ಲ ಕರೆಕ್ಟಾಗಿದೆ ಅಂದರೆ ಅದು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇಂಥವ್ರು ಅಂದರೆ ವೃದ್ಧಾಪ್ಯ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರು, ಸಂಧ್ಯಾ ಸುರಕ್ಷಾ ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇರೋರು ಆದಷ್ಟು ನಿಮ್ಮ ಒಂದು ಜೀವಾವಧಿ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು ಅಂತ ಕೂಡ ಹೇಳಿದರು. ಸೊ ಅದು ಹಂಗೆ ಅಂಗವಿಕಲರು ಕೂಡ ಮೆಡಿಕಲ್ ಸರ್ಟಿಫಿಕೇಟ್ನ ಸಲ್ಲಿಸಬೇಕು, ಇಲ್ಲಾಂತಂದರೆ ಅವರಿಗೆ ಹಣ ಬರೋದಿಲ್ಲ ಅಂತ ಕೂಡ ಮುಂಚೆನೇ ಹೇಳಿದರು. ನಾನು ಕೂಡ ಕಳೆದ 2-3 ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೆ ನಿಮಗೆ ಇದ್ರ ಬಗ್ಗೆ. ಸೊ ಆದಷ್ಟು ಅಪ್ಡೇಟ್ ಮಾಡಿಸ್ಕೊಳ್ಳಿ, ಅಂದರೆ ಆದಷ್ಟು ಈ ಒಂದು ಏನು ಸರ್ಟಿಫಿಕೇಟ್ಗಳು ಹೇಳಿದ್ದಾರೆ ಅದನ್ನು ಆದಷ್ಟು ಏನು ಅರ್ಜಿ ಸಲ್ಲಿಸ್ಬಿಟ್ಟು ಅದಕ್ಕೆ, ಸಾರಿ ಅರ್ಜಿ ಅಲ್ಲ, ಅದನ್ನು ಅಪ್ಡೇಟ್ ಕೊಟ್ಬಿಟ್ಟು ಆ ಒಂದು ಏನು ಡಾಕ್ಯುಮೆಂಟ್ ಇದೆ ಅದನ್ನು ಕೊಟ್ಬಿಟ್ಟು ನಿಮ್ಮ ಒಂದು ಸ್ಟೇಟಸ್ನ ಅಪ್ಡೇಟ್ ಮಾಡಿಸ್ಕೊಳ್ಳಿ. ನಿಮಗೆ ಮುಂಚೆ ಯಾವ ಥರ ಬರ್ತಿತ್ತೋ ಪಿಂಚಣಿ ಹಣ ಅದೇ ರೀತಿ ಕೂಡ ಮುಂದಿನ ದಿನಗಳಲ್ಲೂ ಕೂಡ ಕರೆಕ್ಟಾಗಿ ಬರುತ್ತೆ. ಆ್ಯಂಡ್ ಈ ರೀತಿಯಾಗಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣವನ್ನು ಪೆಂಡಿಂಗ್ ಉಳಿಸ್ಕೊಂಡಿರುವಂಥದ್ದು. ಇನ್ನು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂದರೆ, ಈಗಾಗಲೇ ಕಳೆದ ಎರಡು ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲೂ ಕೂಡ ಕಮೆಂಟ್ಗಳಲ್ಲಿ ತಿಳಿಸಿದ ನಮಗೆ ಹಣ ಬಂದಿದೆ, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದಿದೆ ಅಂತ ಕೆಲವರು ಹೇಳಿದ್ದಾರೆ. ಆ್ಯಂಡ್ ಕೆಲವರು ಕೂಡ ಮೆನ್ಷನ್ ಮಾಡಿದರೆ ಇಲ್ಲ ನಮಗೆ ಹಣ ಬಂದಿಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದಾರೆ, ನಮಗೆ ಯಾವುದೇ ರೀತಿಯ ಒಂದು ಏನೋ ಹೆಚ್ಚಳ ಆಗಿಲ್ಲ ಅಂತ ಕೂಡ ಸಾಕಷ್ಟು ಜನ ಕಮೆಂಟ್ಗಳಲ್ಲಿ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಪ್ಪ ಅಂದರೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಈ ತಿಂಗಳಲ್ಲೇ ನಿಮಗೆ ಬರುವಂಥದ್ದು. ಏನು ಜನವರಿ ತಿಂಗಳ ಪಿಂಚಣಿ ಹಣ ಜಮೆ ಮಾಡ್ತಾರಲ್ಲ ಆ ಒಂದು ಟೈಮಲ್ಲೇ ನಿಮಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣವನ್ನು ಜಮೆ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ನಿಮ್ಮ ಹಣಕ್ಕೆ ಯಾವುದೇ ರೀತಿಯ ಒಂದು ಮೋಸ ಆಗಲ್ಲ. ಖಂಡಿತವಾಗ್ಲೂ ಕೂಡ ನಿಮ್ಮ ಹಣ ಏನಿದೆ ಅದು ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಬಟ್ ವೇಟ್ ಮಾಡಬೇಕಾಗತ್ತೆ ಅಷ್ಟೇ. ಸೊ ನೀವು ಕಮೆಂಟ್ಗಳಲ್ಲಿ ತಿಳಿಸ್ತಾ ಇರ್ತೀರ, ನಿಮ್ಗೆ ಆ ಸಮಸ್ಯೆ ಇದೆ, ಈ ಸಮಸ್ಯೆ ಇದೆ, ನಾವು ಹಾಸ್ಪಿಟ್ಲಿಗೆ ಹೋಗಬೇಕು, ನಮ್ಗೆ ಹಾಸ್ಪಿಟ್ಲಿಗೆ ಮಾತ್ರೆ ತೊಗೋಬೇಕು. ಸೊ ಪ್ರತಿಯೊಂದನ್ನು ಕೂಡ ಕಮೆಂಟ್ಗಳಲ್ಲಿ ತಿಳಿಸ್ತಾ ಇದ್ದೀರಾ. ಬಟ್ ಆ ಒಂದು ಕಮೆಂಟ್ಗಳು ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಸೊ ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ನಿಮ್ಮ ಒಂದು ಸಮಸ್ಯೆಗಳು ಸರ್ಕಾರಕ್ಕೆ ಮುಟ್ಟಬೇಕು ಅಂದರೆ ನಾವು ಮಾಡುವಂಥ ವೀಡಿಯೋಗೆ ಕಮೆಂಟ್ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿದ್ರೆ ನಿಮ್ಮ ಒಂದು ಸಮಸ್ಯೆಗಳು ಕೂಡ ಸರ್ಕಾರಕ್ಕೆ ಮುಟ್ಟುತ್ತೆ. ಸೊ ಹಾಗಾಗಿಬಿಟ್ಟು ನಿಮ್ಮ ಒಂದು ಸಮಸ್ಯೆನ ನೀವು ಸರ್ಕಾರಕ್ಕೆ ಮುಟ್ಟಬೇಕು ಅಂದರೆ ಈ ಒಂದು ವಿಡಿಯೋನ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಸಮಸ್ಯೆಗಳೇನು. ಸೊ ಎಷ್ಟು ಬೇಗ ನಿಮಗೆ ಹಣ ಬಂದರೆ ತುಂಬ ಒಳ್ಳೆಯದು, ಇದ್ರ ಬಗ್ಗೆ ಅನಿಸಿಕೆಗಳೇನಂತೇಳಿ ಕಮೆಂಟ್ಗಳ ಮುಖಾಂತರ ತಿಳಿಸಿ ಅಷ್ಟೇ ನಾನು ಹೇಳೋದು. ಅದ್ರ ಬಗ್ಗೆ ಬೇರೆ ಏನು ಹೇಳೋದಕ್ಕಾಗಲ್ಲ. ಇನ್ನು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಬಂದುಬಿಟ್ಟು ನಿಮಗೆ ಜನವರಿ ತಿಂಗಳ ಪಿಂಚಣಿ ಹಣ ಏನು ಜಮೆ ಆಗುತ್ತಲ್ಲ ಆ ಒಂದು ಟೈಮಲ್ಲೇ ನಿಮಗೆ ನಿಮ್ಮ ಒಂದು ಹಣ ಕೂಡ ಜಮೆ ಆಗುತ್ತೆ. ವೇಟ್ ಮಾಡಬೇಕಾಗತ್ತೆ ಅಷ್ಟೇ. ಸೊ ಈ ಮಂತ್ ಎಂಡ್ ಆಗೋದ್ರ ಒಳಗಡೆ ನಿಮಗೆ ಖಂಡಿತವಾಗ್ಲೂ ಕೂಡ ನವೆಂಬರ್ ಆಗಿರ್ಬೋದು ಅಥವಾ ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಆಗಿರ್ಬೋದು, ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಸೊ ಇದ್ರ ಬಗ್ಗೆ ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಇನ್ನು ಜನವರಿ ತಿಂಗಳ ಪಿಂಚಣಿ ಹಣದ ಬಗ್ಗೆ ಮಾತಾಡಿದ್ರೆ, ಸೊ ಹೊಸ ವರ್ಷ ನಾನು ಮುಂಚೆನೇ ಹೇಳಿದ್ದೆ ನಿಮಗೆ ಈ ವರ್ಷದಲ್ಲಿ ನಿಮಗೆ ಯಾವುದೇ ರೀತಿ ಒಂದು ಮೋಸ ಮಾಡಲ್ಲ, ಕರೆಕ್ಟಾಗಿ ಆಯಾ ತಿಂಗಳು ಪಿಂಚಣಿ ಹಣ ಬಂದುಬಿಟ್ಟು 5ನೇ ತಾರೀಕು ಒಳಗಡೆ ಹಾಕ್ತೀವಿ ಅಂತ ಹೇಳಿದರು ಅಂತೇಳಿ ಕೂಡ ಕಳೆದ 2 ವೀಡಿಯೋಗಳಲ್ಲೂ ಕೂಡ ನಾನು ನಿಮಗೆ ತಿಳಿಸಿದ್ದೆ. ಆ್ಯಂಡ್ ಈಗ ಬಂದುಬಿಟ್ಟು ಇವತ್ತಿಂದ, ಸೊ ಇವತ್ತು ಬಂದುಬಿಟ್ಟು ನಿಮಗೆ ಡೇಟ್ ಬಂದುಬಿಟ್ಟು ಜನವರಿ 5ನೇ ತಾರೀಕು. ಸೊ ಇವತ್ತಿಂದ ನಿಮಗೆ ಏನು ನೀವು ಜನವರಿ ತಿಂಗಳ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇದ್ರ ಅಂಥವರೆಲ್ಲರೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿಂದ ನಿಮಗೆ ಪಿಂಚಣಿ ಹಣ ಜಮೆ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ಬಂದುಬಿಟ್ಟು ಬೆಂಗಳೂರು ಸೈಡಲ್ಲಿರುವಂಥ ಎಲ್ಲ ಪಿಂಚಣಿದಾರರಿಗೆ ಈಗಾಗಲೇ ಪಿಂಚಣಿ ಹಣ ಜಮೆ ಆಗಿದೆ. ಬೆಂಗಳೂರು ನಗರ ಆಗಿರ್ಬೋದು ಅಥವಾ ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು. ಸೊ ದಯವಿಟ್ಟು ಪಿಂಚಣಿ ಹಣವನ್ನು ಪಡ್ಕೊಂಡವರು ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲ ನಮಗೆ ಈ ಸೈಡ್ ಇದ್ದರೂ ಕೂಡ ನಮಗಿನ್ನೂ ಪಿಂಚಣಿ ಹಣ ಬಂದಿಲ್ಲ ಅಂದರೆ ಅದನ್ನು ಕೂಡ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗತ್ತೆ ಅಂತಲೇ ಹೇಳ್ಬೋದು. ಸೊ ಆ ಸೈಡ್ ತುಂಬಾ ಆದಷ್ಟು ಬೇಗ ಪಿಂಚಣಿ ಹಣ ಜಮೆ ಪ್ರಾರಂಭ ಆಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ ಸೈಡ್ ಇರುವಂಥ ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಆ ಕಡೆ ಇರುವಂಥ ಎಲ್ಲ ಪಿಂಚಣಿದಾರರಿಗೆ ಪಿಂಚಣಿ ಹಣ ಜಮೆ ಆಗಿದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ಇವತ್ತು ಬಂದುಬಿಟ್ಟು ಜನವರಿ 5ನೇ ತಾರೀಕು ಅಂದ ತಕ್ಷಣ ಇವತ್ತಿನ ದಿನನೇ ಎಲ್ಲರಿಗೂ ಪಿಂಚಣಿ ಹಣ ಜಮೆ ಆಗೋದಕ್ಕಾಗಲ್ಲ. ಸೊ ನಾನು ಮುಂಚೆನೂ ಗೊತ್ತು, ನಾವು ಈ ವರ್ಷದಿಂದ ಅವ್ರು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಅವ್ರು ಪ್ರತಿ ಸರಿ ಹೇಳ್ತಾರೆ, ಇಲ್ಲ ನಾವು ಈ ತಿಂಗಳು ಮಾಡ್ದಂಗೆ ಮುಂದಿನ ತಿಂಗಳು ಮಾಡಲ್ಲ, 5ನೇ ತಾರೀಕು ಒಳಗಡೆ ನಾವು ಪಿಂಚಣಿ ಹಣವನ್ನು ಜಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವತ್ತು ಬಂದುಬಿಟ್ಟು ಡೇಟ್ 5ನೇ ತಾರೀಕು. ಇವತ್ತು ಕೆಲವೊಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡಬೇಕು, ಈ ಮುಂಚೆ ಯಾವ ಥರ ನಮಗೆ 15 ದಿನಗಳ ಒಳಗೆ ಪಿಂಚಣಿ ಹಣ ಜಮೆ ಆಗ್ತಿತ್ತಲ್ಲ, ಆ ರೀತಿಯಾಗೇ ಮಾಡ್ತಾರಾ ಅಥವಾ 20 ದಿನ ಟೈಮ್ ತೊಗೊಂಡು ಅದ್ರ ಒಳಗಡೆ ಮಾಡ್ತಾರಾ, ಇಲ್ಲ ನಮಗೆ 10ನೇ ತಾರೀಕು ಒಳಗಡೆ ಕಂಪ್ಲೀಟಾಗಿ ಮುಗಿಸ್ಕೊಡ್ತಾರೆ ಅಂತೇಳಿ ನಾವು ಈ ಮಂತಿಂದ ನೋಡಬೇಕಾಗತ್ತಷ್ಟೇ. ಸೊ ಅವ್ರ ಮಾತಿನ ಪ್ರಕಾರ ನಡ್ಸ್ಕೊಳ್ತಾರಾ ಇಲ್ವಾ, ಅವರು ಮುಂಚೆ ಯಾವ ಥರ ಮಾತನ್ನು ಹೇಳಿಬಿಟ್ಟು ಮತ್ತು ಅದ್ರ ಮಾತಿನ ಪ್ರಕಾರ ನಡ್ಕೊಳ್ಳಲ್ಲ, ಅದೇ ರೀತಿ ಈ ಸರಿನೂ ಮಾಡ್ತಾರಾ ಅಂತೇಳಿ ನಾವೆಲ್ಲ ಕಾದು ನೋಡಬೇಕಾಗಿದೆ ಅಷ್ಟೇ. ಬಟ್ ಇವತ್ತಿಂದ ಪಿಂಚಣಿ ಹಣ ಜಮೆ ಪ್ರಾರಂಭ ಆಗಿದೆ. ಸೊ ಪಡ್ಕೊಂಡವರೆಲ್ಲರೂ ಕೂಡ ದಯವಿಟ್ಟು ವಿಡಿಯೋ ಮುಖಾಂತರ, ಸಾರಿ, ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ. ಆ್ಯಂಡ್ ಇದಿಷ್ಟು ಇವತ್ತಿನ ವೀಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.